ದಿನಾಂಕ 28/1/2025 ರಾತ್ರಿ 9:15ರಿಂದ 9:30ವರೆಗೆ ದೊಮ್ಮಸಂದ್ರದಲ್ಲಿ ಆಗಿರುವಂಥ ಒಂದು 103 ಸೆಕ್ಷನ್ ಅಡಿಯಲ್ಲಿ ಒಂದು ಕೇಸ್ ಮಾಡಿದ್ವಿ, ಮರ್ಡರ್ ಕೇಸು.
ಸ್ವಲ್ಪ ಲೋಗೋ ಡೌನ್ ಮಾಡಿ.
ಆ ಕೇಸಲ್ಲಿ ವಿಕ್ಟಿಮ್ ಆಗಿರುವಂಥ ವೆಂಕಟೇಶ್ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೇಸ್ ಮಾಡಿದ್ವಿ, ರಿಜಿಸ್ಟರ್ ಮಾಡಿ ತನಿಖೆ ಕಂಟಿನ್ಯೂಲಿತ್ತು. ವಿಶೇಷ ತಂಡಗಳನ್ನು ನಾವು ಫಾರ್ಮ್ ಮಾಡಿಬಿಟ್ಟು ಈ ಕೃತ್ಯದಲ್ಲಿ ಎಸಗಿದ ಯಾರು ಆಸಾಮಿಗಳಿದ್ದಾರೆ ಒಂದು ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ನಮ್ಮ ತಂಡಗಳನ್ನು ಮಾಡಿದ್ವಿ. 4 ತಂಡಗಳನ್ನು ಮಾಡಿದ್ವಿ. ಅದರಲ್ಲಿ ಎಲ್ಲರೂ ಒಂದೊಂದು ಕೆಲಸವನ್ನು ಕೊಟ್ಟಾಗಿ ಒಂದು ತಂಡದ ಬೇಸರ ಪ್ರಕಾರ ಮಾಹಿತಿ ಬೇಸಿಸ್ ಬಂತು. ಆ ಬೇಸಿಸ್ ಮೇಲೆ ಇವತ್ತು ಬೆಳಗ್ಗೆ ಈ ದೊಮ್ಮಸಂದ್ರ ಲಿಮಿಟ್ಸಲ್ಲಿರುವಂಥ ಒಂದು ಈ ಏರಿಯಾ ಇಲ್ಲಿ ನಾವೇ ನಿಂತಿದ್ದೀವಿ, ಇಲ್ಲಿ ಅವರು ಅಡಗಿಕೊಂಡಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಆ ಮಾಹಿತಿ ಬೇಸ್ ಮೇಲೆ ನಮ್ಮ ಇನ್ಸ್ಪೆಕ್ಟರ್ ಸರ್ಜಾಪುರ್ ಮತ್ತು ಅವರ ತಂಡ ಇಲ್ಲಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ಅವ್ರು ಕಂಡಿದ್ದು ಅವ್ರಿಗೆ ಸರೆಂಡರ್ ಆಗಲಿಕ್ಕೆ ನಾವು ನಮ್ಮ ಆಫೀಸರ್ ಹೇಳಿದ ನಂತರ ಅವರು ಸರೆಂಡರ್ ಆಗದೇ ಅವರು ನಮ್ಮ ಸಿಬ್ಬಂದಿ ಇರ್ಫಾನ್ ಅಂತ ಒಬ್ಬರು ಸ್ಟಾಫ್ ಇದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಕೈಗೆ ಅಟ್ಯಾಕ್ ಮಾಡ್ತಾರೆ. ಮಾಡಿದ ನಂತರ ವಾರ್ನ್ ಮಾಡಿದ ನಂತರ ಕೇಳದೇ ಇದ್ದಾಗ ನಮ್ಮ ಇನ್ಸ್ಪೆಕ್ಟ್ರು ಅವ್ರ ಮೇಲೆ ಫೈರ್ ಓಪನ್ ಮಾಡಿದ್ದಾರೆ. ಆ ಬೇಸಿಸ್ ಮೇಲೆ ಇದನ್ನೊಂದು ಕೇಸ್ ಇದನ್ನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾಯಿದ್ದೀವಿ. ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಕೊಲೆಯಾದ ವೆಂಕಟೇಶ್ಗೂ ಮತ್ತು ಶ್ರೀನಿವಾಸ್ಗೂ ಏನು ಸರ್ ವೈಯಕ್ತಿಕ ಏನು ಗಲಾಟೆ ಇತ್ತ ಏನು?
ಇಮ್ಮಿಡಿಯೇಟಾಗಿ ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಒಂದು 8ರಿಂದ 10 ಜನ ಇದರೊಳಗೆ ಭಾಗಿಯಾಗಿದ್ದಾರೆ ಆ ಕೃತ್ಯದಲ್ಲಿ. ಆ ದಿವಸ ತಾವು ಎಲ್ಲ ನೋಡಿದ್ರಿ, ಭಾಳಷ್ಟು ಒಂದು ಹೀನಾಯವಾಗಿ ಕೊಲೆ ಮಾಡಿದ್ದವರು. ಸೊ ಉದ್ದೇಶ ಏನು, ಇವರು ಡೈರೆಕ್ಟ್ ಆಗಿದ್ದಾರಾ ಅಥವಾ ಇನ್ನೊಬ್ಬರು ಇವ್ರಿಗೆ ಬೇರೆಯವ್ರಿಗೆ ಕರೆಸ್ಬಿಟ್ಟು ಒಂಥರ ಸುಪಾರಿ ಕಿಲ್ಲಿಂಗ್ ಏನಾದರೂ ಮಾಡಿದಾರಾ, ಅದ್ರದ್ದು ಕೂಡ ಎಲ್ಲ ಆ್ಯಂಗಲ್ಗಳನ್ನು ನಾವು ನೋಡಬೇಕಾಗಿದೆ. ಆದಷ್ಟು ಬೇಗ ಮತ್ತೊಮ್ಮೆ ತಮಗೆಲ್ಲ ಅದ್ರ ಬಗ್ಗೆ ಇದ್ರದ್ದು ಕೇಸ್ ತನಿಖೆನ ಮ್ಯಾಕ್ಸಿಮಮ್ ನಾಳೆವರೆಗೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಅದನ್ನು ನೋಡಿಬಿಟ್ಟು ಫರ್ದರ್ ಆವಾಗ ಉದ್ದೇಶ ಯಾರಿಂದ ಏನಾಯಿತು ಅಂತದೆಲ್ಲ ಮತ್ತಷ್ಟು ಇನ್ನಷ್ಟು ಡೀಟೇಲ್ಸ್ ಹೇಳ್ತೀವಿ.
ಸರ್, ಈ ಶ್ರೀನಿವಾಸ್ ರೌಡಿ ಶೀಟ್ರು ಮತ್ತು ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಅಂತೇಳಿ ಸರ್. ಹಿನ್ನೆಲೆ ಸರ್ ಶ್ರೀನಿವಾಸ್.
ಹಾಂ, ಇವರು Vijayanagara police station limits rowdy sheeter. ಅಲ್ಲಿ ಭಾಳಷ್ಟು ಕೇಸು, ಈಗ 2 ಕೇಸು ಮರ್ಡರ್ ಕೇಸ್ ಅಲ್ಲಿ ಮಾಡಿದರು. ಆರ್ಮ್ಸ್ ಆ್ಯಕ್ಟಲ್ಲಿ ಕೂಡ ಅವ್ರದ್ದು ಕೇಸಸ್ ಆಗಿದ್ದಾವೆ ಮತ್ತು ಒಂದು ಕೇಸಲ್ಲಿ ಲೈಫ್ ಕನ್ವಿಕ್ಷನ್ ಕೂಡ ಆಗಿದೆ ಅವ್ರದ್ದು. ಆ ಕನ್ವಿಕ್ಷನ್ ಆದರೂ ಕೂಡ ಮತ್ತೆ ಇದು ಈ ರೀತಿಯ ಕೃತ್ಯದಲ್ಲಿ ಇದು ಮಾಡಿದ್ದಾರೆ. ಇದೇನು ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಕೇಸ್ ಆಗಿತ್ತು, ಅದು 3ನೇ ಮರ್ಡರ್ ಕೇಸು ಅವ್ರ ಮೇಲೆ ಇರೋದು. ಆರ್ಮ್ಸ್ ಆ್ಯಕ್ಟು 307 ಕೇಸು ಮತ್ತು ಇನ್ನಿತರ ಗಲಾಟೆಗಳು ಅಲ್ಲೆಲ್ಲ ಮಾಡಿರೋದು. ಮಾಗಡಿ ರೋಡು ಮತ್ತು ಆ ಕಡೆಲ್ಲ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಇವ್ರದ್ದು ತಮ್ಮದೇ ಆದ ಒಂದು ಯಂಗ್ಸ್ಟರ್ಸ್ ಕೆಲವೊಂದಿಷ್ಟೆಲ್ಲ ಹುಡುಗರನ್ನು ಇದು ಮಾಡ್ಕೊಂಡ್ಬಿಟ್ಟು ಈ ಗ್ಯಾಂಗನ್ನು ಡೆವಲಪ್ ಮಾಡಿ ಇದು ಮಾಡ್ತಾರಂತ ನಮಗೆ ತಿಳಿದು ಬಂದಿದೆ. ಇಲ್ಲಿವರೆಗೆ ಇನ್ನಷ್ಟು ಆಳವಾಗಿ ತನಿಖೆ ಆಗಬೇಕಾಗಿದೆ. ಫರ್ದರ್ ನಾನು ತಮಗೆ ತಿಳಿಸ್ತೀನಿ.